ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಗೋಲ್ಮಾಲ್ ಕೇಸ್ಗೆ ಸಂಬಂಧಪಟ್ಟಂತೆ ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇದೆ. ಎಸ್ಐಟಿ ವಶಕ್ಕೆ ಪ್ರಮುಖ ಆರೋಪಿ ನಾಗರಾಜ್, ಸಚಿವರ ಆಪ್ತನಾಗಿರ್ತಕ್ಕಂಥ ನೆಕ್ಕಂಟಿ ನಾಗರಾಜ್ ರನ್ನ ಎಸ್ಐಟಿ ವಶಕ್ಕೆ ಪಡೆದುಕೊಂಡಿದೆ. ಈತ ಪ್ರಮುಖ ಆರೋಪಿ ಅಂತ ಹೇಳಲಾಗಿದೆ. ಇಡೀ ಪ್ರಕರಣದಲ್ಲಿ ಸಿಐಡಿ ಕಚೇರಿಗೆ ತಂದು ಕರ್ಕೊಂಡು ಬಂದು ಆರೋಪಿಯ ವಿಚಾರಣೆಯನ್ನ ಮಾಡಲಾಗ್ತಾ ಇದೆ. ನಾಳೆ ಕೋರ್ಟ್ಗೆ ಆರೋಪಿಯನ್ನ ಹಾಜರುಪಡಿಸಲಾಗತ್ತೆ. ಎಸ್ಐಟಿ ಟೀಮ್ ನಾಳೆ ಈತನನ್ನ ಕೋರ್ಟ್ಗೆ ಹಾಜರುಪಡಿಸುತ್ತೆ. ಅಪ್ಡೇಟ್ ಪಡ್ಕೊಳ್ಳೋಣ. ಅಜಯ್ ನೇರ ಸಂಪರ್ಕದಲ್ಲಿದ್ದಾರೆ. ಅಜಯ್, ಪ್ರಮುಖ ಆರೋಪಿ ಅರೆಸ್ಟ್ ಅಂತ ಎಷ್ಟು ದೊಡ್ಡ ಡೆವಲಪ್ಮೆಂಟ್ ಇದು, ಏನಿದೆ ಅಪ್ಡೇಟ್?
ಖಂಡಿತವಾಗ್ಲೂ ಶ್ರೀಲಕ್ಷ್ಮಿ, ಏನಂತಂದ್ರೆ ಈಗಾಗಲೇ ಎಸ್ ಐ ಟಿ ಅಧಿಕಾರಿಗಳು ನಿನ್ನೆ ಆ ಕೋರ್ಟ್ ಮುಂದೆ ಇಬ್ಬರು ಆರೋಪಿಗಳನ್ನ ಈಗಾಗಲೇ ಪ್ರೊಡ್ಯೂಸ್ ಮಾಡಿರುವಂತದ್ದು. ಪರಶುರಾಮ್ ಮತ್ತೆ ಪರಮೇಶ್ ಅನ್ನೋರು ಅವರನ್ನ ಈಗಾಗಲೇ ಆ ಅರೆಸ್ಟ್ ಮಾಡಿ ಆ ನಂತರ ಅವರನ್ನು ಕೂಡ ಈಗಾಗಲೇ ಮಹಜರ್ ಕೂಡ ಮಾಡಿರುವಂತದ್ದು. ಅಂದ್ರೆ ವಸಂತ ನಗರದಲ್ಲಿರುವಂತಹ ಏನೋ ವಾಲ್ಮೀಕಿ ನಿಗಮ ಮಂಡಳಿ ಏನಿದೆ ಅಲ್ಲೂ ಕೂಡ ಈಗಾಗಲೇ ಕರ್ಕೊಂಡೋಗಿ ಅಲ್ಲಿ ಮಹಜರ್ನ ಪಕ್ ಪ್ರಕ್ರಿಯೆಯನ್ನ ಕೂಡ ಈಗಾಗಲೇ ಪೂರ್ಣಗೊಳಿಸಿದ್ರೆ. ಇನ್ನೊಂದು ಈಗಾಗಲೇ ಮೇಜರ್ ಅಪ್ಡೇಟ್ ಅಂದ್ರೆ ಆ ಏನೋ ಈಗ ಸಚಿವರ ಹೆಸರು ಕೇಳಿ ಬರ್ತಾ ಇತ್ತು ಪ್ರಮುಖವಾಗಿ ಈ ಒಂದು ಆ ವಿಚಾರದಲ್ಲಿ, ಈ ಒಂದು scam ನಲ್ಲಿ. ಸೊ ಅಲ್ಲಿ ನಾಗರಾಜ್ ಅನ್ನೋನು ಅಂದ್ರೆ ಸಚಿವರ ಆಪ್ತ ಅಂತ ಹೇಳಿ ಈಗಾಗಲೇ ಗೊತ್ತಾಗ್ತಿರುವಂತದ್ದು. ಈತ ಡೈರೆಕ್ಟ್ ಆಫೀಸ್ಗೆ ಹೋಗಿ ಅಲ್ಲಿ ಸಚಿವರಿಗೆ ಇಂದಾನೆ ಕರೆ ಮಾಡಿ ಅಲ್ಲಿ ಕೊಡ್ತಾ ಇದ್ದ ಅಂತ ಹೇಳಿ ಈಗಾಗಲೇ ಗೊತ್ತಾಗ್ತಾ ಇರುವಂತದ್ದು. ಈತನ ಏನೋ ವರ್ತನೆ ನೋಡಿದಂತ ಏನೋ ಕೆಲವರು ಇವನ್ ಬಗ್ಗೆ ಕೂಡ ಈಗಾಗಲೇ ಮಾಹಿತಿಯನ್ನ ಈಗ ಎಸ್ ಐ ಟಿ ಕೊಟ್ಟಿದ್ರು. ಈಗಾಗಲೇ ಎಸ್ ಐ ಟಿ ಕೂಡ ಆತನನ್ನ ಕರ್ಕೊಬಂದು ಈಗಾಗಲೇ ವಿಚಾರಣೆಯನ್ನು ಕೂಡ ಈಗಾಗಲೇ ಶುರು ಮಾಡಿರುವಂತದ್ದು. ಸೊ ಹೀಗಾಗಿ ನಾಳೆ ಆತನನ್ನು ಕೂಡ ಈಗಾಗಲೇ ಕೋರ್ಟ್ ಮುಂದೆ ಪ್ರೊಡ್ಯೂಸ್ ಮಾಡ್ತಾರೆ. ಆನಂತರ ಆತನ ಬಳಿನೂ ಕೂಡ ಸಾಕಷ್ಟು ಮಾಹಿತಿಗಳಿದೆ. ಸೊ ಹೀಗಾಗಿ ಆತನ ಇಂಟ್ರಾಗೇಷನ್ ಕೂಡ ಬಾಕಿ ಇರೋದ್ರಿಂದಾಗಿ ಆತನನ್ನ ಮತ್ತೆ ವಶಕ್ಕೆ ಪಡೆದು ಇಂಟ್ರಾಗೇಷನ್ ಮಾಡುವಂತ ಎಲ್ಲ ಸಾಧ್ಯತೆಗಳು ಕೂಡ ಹೆಚ್ಚಿರುವಂತದ್ದು. ಅಂದ್ರೆ ಶ್ರೀಲಕ್ಷ್ಮಿ, ಒಟ್ಟಾರೆ ಹೇಳೋದಾದ್ರೆ
ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ಪ್ರ ಏನು ದಿನ ಕಳೆದಂತೆ ಸಾಕಷ್ಟು ವಿಚಾರಗಳು ಕೂಡ ಈ ಒಂದು ಕೇಸ್ನಲ್ಲಿ ಹೊರಗೆ ಬರ್ತಾ ಇದೆ. ಇನ್ನು ಮುಂದಿನ ದಿನಗಳಲ್ಲೂ ಕೂಡ ಸಾಕಷ್ಟು ಜನರ ಹೆಸರು ಕೂಡ ಈ ಒಂದು ಕೇಸ್ನಲ್ಲಿ ಹೊರಬೀಳುವಂತ ಎಲ್ಲ ಸಾಧ್ಯತೆಗಳು ಕೂಡ ಇರುವಂತದ್ದು ಶ್ರೀಲಕ್ಷ್ಮಿ.
Right, thank you Ajay ಡೀಟೇಲ್ಸ್ಗಾಗಿ. ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿನ ಅವ್ಯವಹಾರ ಕೇಸ್ ಕುರಿತು ತನಿಖೆ ಚುರುಕುಗೊಂಡಿದೆ. ತನಿಖೆ ವೇಳೆ ಹಲವು ಸ್ಫೋಟಕ ವಿಚಾರಗಳು ಬೆಳಕಿಗೆ ಬಂದಿದ್ದು, ಕೋಟ್ಯಂತರ ರೂಪಾಯಿ ಗೋಲ್ಮಾಲ್ ನಡೆದಿರೋದು ಗೊತ್ತಾಗಿದೆ.
ವಾಲ್ಮೀಕಿ ನಿಗಮ ಕೇಸ್ಗೆ ಬಿಗ್ ಟ್ವಿಸ್ಟ್, ನಿಜವಾಯ್ತು Republic Kannada ದ ಡೌಟ್.
ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ನಡೆದಿರುವ ಅವ್ಯವಹಾರ ಕುರಿತಂತೆ ಎಸ್ಐಟಿ ತನಿಖೆಯನ್ನು ಚುರುಕುಗೊಳಿಸಿದೆ. ತನಿಖೆ ಭಾಗವಾಗಿ ಕಳೆದ ಶನಿವಾರವೇ ವಸಂತನಗರದ ಜಸ್ಮಾ ಭವನ ರಸ್ತೆಯಲ್ಲಿರುವ ನಿಗಮದ ಕಚೇರಿ ಮೇಲೆ ದಾಳಿ ಮಾಡಿರುವ ಎಸ್ಐಟಿ ಹಲವು ದಾಖಲೆಗಳನ್ನು ವಶಪಡಿಸಿಕೊಂಡಿದೆ. ಕಚೇರಿಯಲ್ಲಿ ಎಸ್ಐಟಿ ಮಹಜರು ಪ್ರಕ್ರಿಯೆ ಪೂರ್ಣಗೊಳಿಸಿದ್ದು, ತನಿಖೆ ವೇಳೆ ಹಣ ವರ್ಗಾವಣೆಗೆ ಸಂಬಂಧಪಟ್ಟಂತೆ ಸ್ಫೋಟಕ ವಿಚಾರವೊಂದು ಬಹಿರಂಗಗೊಂಡಿದೆ. ಹಣ ವರ್ಗಾವಣೆಯಲ್ಲಿ ಭಾರೀ ಗೋಲ್ಮಾಲ್. ಹದಿನೆಂಟು ನಕಲಿ ಬ್ಯಾಂಕ್ ಖಾತೆಗಳಿಗೆ ಹಣ ಟ್ರಾನ್ಸ್ಫರ್. ನಿಗಮದಿಂದ ಒಟ್ಟು ಹದಿನೆಂಟು ವಿವಿಧ ಕಂಪನಿಯ ಬ್ಯಾಂಕ್ ಖಾತೆಗಳಿಗೆ ಹಣ ವರ್ಗಾವಣೆಯಾಗಿತ್ತು. ಆರ್ಬಿಎಲ್ ಬ್ಯಾಂಕ್ಗೆ ಸಂಬಂಧಿಸಿದ ಖಾತೆಗಳು ಇದಾಗಿದ್ದು, ಬೆಂಗಳೂರಿನ ಮಡಿವಾಳದಲ್ಲಿರುವ ಹ್ಯಾಪಿಯೆಸ್ಟ್ ಮೈಂಡ್ಸ್ ಅನ್ನುವ ಕಂಪನಿ ಖಾತೆಯೂ ಇತ್ತು. ಶನಿವಾರ ಈ ಬಗ್ಗೆ ಕಂಪನಿಯವರನ್ನ ಕೇಳಿದ್ರೆ ಆ ಅಕೌಂಟ್ ತಮ್ಮದಲ್ಲ ಅಂದಿದ್ರು. ಅಲ್ಲಿಗೆ ಹ್ಯಾಪಿಯೆಸ್ಟ್ ಮೈಂಡ್ ಕಂಪನಿ ಹೆಸರಲ್ಲಿ ನಕಲಿ ಅಕೌಂಟ್ ತೆರೆದು ಹಣ ವರ್ಗಾವಣೆ ಮಾಡಿಸಿದ್ದು ಸ್ಪಷ್ಟವಾಗಿದೆ. ಇದರ ಮುಂದುವರೆದ ಭಾಗವಾಗಿ ಎಸ್ಐಟಿ ಅಧಿಕಾರಿಗಳು ಎಲ್ಲ ಹದಿನೆಂಟು ಬ್ಯಾಂಕ್ ಅಕೌಂಟ್ಗಳ ಬಗ್ಗೆ ಸಹ ತನಿಖೆ ನಡೆಸಿತು. ಈ ವೇಳೆ ಎಲ್ಲ ಬ್ಯಾಂಕ್ ಅಕೌಂಟ್ಗಳು ನಕಲಿ ಅನ್ನೋದು ಗೊತ್ತಾಗಿದೆ.
ಇವತ್ತು ಆ ಪರಿಶಿಷ್ಟ ಜಾತಿಯ ಕುಟುಂಬಗಳಿಗೆ, ಫಲಾನುಭವಿಗಳಿಗೆ ಹಣ ಕೊಡ್ತಕ್ಕಂಥದ್ದು ಇದು. ಈ ದುಡ್ಡನ್ನು ತಗೊಂಡು ತೆಲಂಗಾಣ ಚುನಾವಣೆಗೆ ಉಪಯೋಗ ಮಾಡಿದಿರಲ್ಲ, ಯಾವ ನೈತಿಕತೆ ಇದೆ ಸಿದ್ದರಾಮಯ್ಯನವರೇ ನಿಮಗೆ?
ಸಚಿವ ಸ್ಥಾನದಿಂದ ನಾಗೇಂದ್ರ ಕೋಕ್. ಬಂಧಿತರಾಗಿ ಆರು ದಿನಗಳ ಪೊಲೀಸ್ ಕಸ್ಟಡಿಯಲ್ಲಿರುವ ನಿಗಮದ ಎಂಡಿ ಪದ್ಮನಾಭ ಪರಶುರಾಮ್ ವಿಚಾರಣೆ ವೇಳೆ ಸಚಿವ ನಾಗೇಂದ್ರ ಹೆಸರು ಹೇಳಿದ್ದಾರೆ. ಸಚಿವರ ಸೂಚನೆ ಪ್ರಕಾರ ಹಣ ವರ್ಗಾವಣೆ ಮಾಡಲಾಗಿದೆ ಅಂತ ಆರೋಪಿಗಳಿಬ್ಬರು ಒಪ್ಪಿಕೊಂಡಿದ್ದಾರೆ. ಹೀಗಾಗಿ ಸಚಿವ ನಾಗೇಂದ್ರಗೆ ಈ ಪ್ರಕರಣದಲ್ಲಿ ಸಂಕಷ್ಟ ಎದುರಾಗೋದು ಬಹುತೇಕ ಫಿಕ್ಸ್ ಆಗಿದೆ.
ಎಲ್ಲ ಆಚೆ ಬರುತ್ತೆ. ತಪ್ಪು ಯಾರು ಮಾಡಿದ್ರು ತಪ್ಪೆ, ನಮ್ಮ ಅವಧಿನಲ್ಲಿ ತಪ್ಪಾಗಿದ್ರು ತಪ್ಪೆ.
ನೂರ ಎಂಬತ್ತು ಕೋಟಿ ಜನಸಾಮಾನ್ಯರ ಹಣ ಅದು ಗೋಲ್ಮಾಲ್ ಮಾಡಿದ್ದಾರೆ ಅಂತ ಹೇಳಿದ್ರೆ ಅವ್ರಿಗೆ ಶಿಕ್ಷೆ ಆಗಲೇಬೇಕು. ಅವ್ರು ಎಷ್ಟೇ ದೊಡ್ಡವ್ರು ಇರಲಿ, ಅದಕ್ಕೇನು ರಾಜಿ ಇಲ್ಲ.
ಪ್ರಕರಣದಲ್ಲಿ ನಕಲಿ ಖಾತೆ ಸೃಷ್ಟಿಸಿ ಹಣ ವರ್ಗಾವಣೆ ಆಗಿರುವುದು ಖಚಿತವಾಗಿದೆ. ಹಾಗಿದ್ರೆ ಈ ನಕಲಿ ಖಾತೆಗಳನ್ನ ಸೃಷ್ಟಿ ಮಾಡಿದ್ಯಾರು, ಕಳಿಸಿದ ಹಣ ಯಾರು ಬಳಕೆ ಮಾಡಿದ್ರು ಅನ್ನೋದ್ರ ಬಗ್ಗೆ ಎಸ್ಐಟಿ ತನಿಖೆ ಮುಂದುವರಿಸಿದೆ. ಮುಂದಿನ ದಿನಗಳಲ್ಲಿ ಇನ್ಯಾರ ಹೆಸರು ಬರುತ್ತೆ ಕಾದು ನೋಡಬೇಕು. Nagaraj B Appasandra, Republic Kannada, Bengaluru.
ದೇಶದ ಅತಿ ದೊಡ್ಡ ನೆಟ್ವರ್ಕ್ ನಿಂದ
ಮೆಗಾ ಕವರೇಜ್.
ದೇಶದ ಮತದಾರನ ಆದೇಶ ಎನ್ಡಿಎಗ
ಇಂಡಿ ಒಕ್ಕೂಟಕ್ಕ. ಲೋಕ ಅಖಾಡದಲ್ಲಿ ಗೆಲ್ಲೋದ್ಯಾರು,
ಸೋಲೋದ್ಯಾರು?
ಕರುನಾಡಿನ ಇಪ್ಪತ್ತೆಂಟು ಕ್ಷೇತ್ರಗಳ
ನಿಖರ ಫಲಿತಾಂಶ, ಫಸ್ಟ್ ರಿಸಲ್ಟ್, ಪಕ್ಕಾ result, number one election team,
ಫಾಸ್ಟ್ ರಿಸಲ್ಟ್, number one network.
Number one coverage.